ನೋಡಿ, ಬೆಳಗಾಯಿತು. ಊರಂದರೆ ಎಲ್ಲರಿಗೆ ಖುಷಿ ಯಾಕೆ ಹೇಳಿ? ಮಳೆಗಾಲದಲ್ಲಿ ಒಳ್ಳೆ ಮಳೆ, ಚಳಿಗಾಲದಲ್ಲಿ ಎಷ್ಟು ಬೇಕೋ ಅಷ್ಟು ಚಳಿ, ಬೇಸಿಗೆ ಕಾಲದಲ್ಲಿ ಬಂದು ಒಳ್ಳೆ ಸೆಕೆ. ಅದಕ್ಕೆ ನೋಡಿ, ಊರಂದರೆ ಹಳೆಯ ಕಾಲದಲ್ಲಿ ಹೇಗಿತ್ತು ಹಾಗೇ ಇದೆ ಇನ್ನೂ ಕೂಡ ಊರು. ಕವರ್ ಒಳಗಡೆ ಕಟ್ಟಿಗೆ ದಾಸ್ತಾನು ಮಾಡಿರೋದು, ಆಮೇಲೆ ಮೇಲ್ ಮೇಲಿಂದ ಮಳೆ ನೀರು ಬೀಳೋದು. ಹಾಗೆ ಇನ್ನೇನು ಬೆಳಿಗ್ಗೆದ್ದು ನಾನು ಹಲ್ಲು ಉಜ್ಜುವ ಸಮಯ. ಎಲ್ಲ ಹುಟ್ಟುವ ಮೊದಲೇ ಈ ಕಾಲ್ಗೇಟು, ಆಮೇಲೆ ಬಿನಾಕ, ಈ ಥರ ಟೂತ್ಪೇಸ್ಟ್ಗಳೆಲ್ಲ ಇತ್ತು. ಆದರೂ ನಮ್ಮ ಅಮ್ಮ ಮಧ್ಯೆ ಮಧ್ಯೆ ನಮಗೆ ಏನು ಹೇಳೋದು, ಈ ಮಸಿ ಇದೆ ಅಲ್ವಾ, ಯಾವ ಮಸಿ ಅಂದರೆ ಇದ್ದಿಲು. ಕಟ್ಟಿಗೆಯನ್ನು ನಾವು ಒಲೆಯ ಕಟ್ಟಿಗೆ ಇದ್ದಿಲಿದೆ ಅಲ್ವಾ, ಅದರಲ್ಲೆಲ್ಲ ಮಸಿ ಮಾಡಿ ಉಪ್ಪಲ್ಲಿ ಗುದ್ದಿಬಿಟ್ಟು ಕೊಡ್ತಾಯಿದ್ರು. ಅಂದರೆ ನಾನು ಕೂಡ ಈ ಸಲ ಊರಿಗೆ ಬಂದಾಗ ಇದ್ದಿಲಲ್ಲಿ ಒಂದು ಸಲ ಇದ್ದಿಲು ಮತ್ತು ಉಪ್ಪನ್ನ ಪುಡಿ ಮಾಡಿಕೊಂಡು ನಾನು ಹಲ್ಲು ಉಜ್ಜದೆ ಹೋಗಲ್ಲ. ಆಗ ನಮ್ಮ ಒಂದು ಏನು ಹೇಳೋದು, ಆರು ತಿಂಗಳಿಗೆ ಒಂದು ಸಲ, ನಾವು ಮೂರು ತಿಂಗಳಿಗೆ ಒಂದು ಸಲ ಬಂದರೆ ಅಷ್ಟು ದಿನದ ಹಲ್ಲು ಒಂದು ಸಲ ಶುಚಿಯಾಗಿ ಬೆಳ್ಳಗೆ ಆಗಿರುತ್ತೆ. ಹಾಗಾಗಿ ಈ ಇದ್ದಿಲು ಮತ್ತು ಉಪ್ಪನ್ನ ಪುಡಿ ಮಾಡಿಕೊಂಡು ಹಲ್ಲು ಉಜ್ಜಿದಷ್ಟು ಚೆನ್ನಾಗಿ ಪೇಸ್ಟಲ್ಲಿ ಉಜ್ಜಿದರೆ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಬ್ರಷ್ ಮಸ್ ಮತ್ತು ಪೇಸ್ಟಲ್ಲಿ ನಮ್ಮ ಮಧ್ಯೆ ಹಲ್ಲಿನ ಮಧ್ಯೆ ಇರುವ ಕೊಳಕು ಹೋಗುತ್ತೆ ಬಿಟ್ಟರೆ ಹಲ್ಲಿಗೆ ಶೈನಿಂಗ್ ಬರಬೇಕಂದ್ರೆ ಉಪ್ಪು ಮತ್ತು ಇದ್ದಿಲನ್ನು ಪುಡಿ ಮಾಡಿಕೊಂಡು ಇದರಲ್ಲೇ ಹಲ್ಲುಜ್ಜಬೇಕು. ಆಮೇಲೆ ನಮ್ಮ ಗಮ್ ಇದೆ ಅಲ್ವಾ, ಹಲ್ಲಿನ ಮೇಲಿರೋ ಗಮ್ ಕೂಡ ಬಹಳ ಗಟ್ಟಿಯಾಗುತ್ತೆ ಕೈಯಲ್ಲಿ ಬೆರಳಲ್ಲಿ ಹಲ್ಲುಜ್ಜಿದ್ರೆ. ಎಲ್ಲ ಚಿಕ್ಕದಿರುವಾಗ ನಮ್ಮಮ್ಮ ಒಂದು ಇದರಲ್ಲಿ ಏನು ಹೇಳೋದು, ಕಲ್ಲಲ್ಲೆಲ್ಲ ಕುಟ್ಟಿ ಇದನ್ನು ನೈಸ್ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿ ಕೊಡ್ತಾಯಿದ್ರು. ಅಂದರೆ ಇವಾಗ ಅದರ ಅಗತ್ಯ ಇಲ್ಲ. ಮಿಕ್ಸಿ ಜಾರಲ್ಲಿ, ನಮ್ಮ ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ಇದನ್ನು ಪುಡಿ ಮಾಡಿದರೆ ಒಂದು ಎರಡು ಸೆ ಎರಡು ನಿಮಿಷನೂ ಬೇಕಾಗಿಲ್ಲ. ಈಗ ಇದರಲ್ಲಿ ಹೇಗೆ ಹಲ್ಲುಜ್ಜೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕೆಲವರಿಗೆ ಈಗಿನ ಹೊಸ ತಲೆಮಾರಿಗೆಲ್ಲ ಇದ್ದಿಲ್ಲ ಅಂದರೆ ಅರ್ಥ ಆಗಲ್ಲ. ಇದನ್ನು ಚಾರ್ಕೋಲ್ ಅಂತ ಕೇಳಿ ಪಡಿಬೋದು. ಚಾರ್ಕೋಲ್ ಅಂದರೆ ಕನ್ನಡದಲ್ಲಿ ಇದ್ದಿಲು ಅಂತ ಅಂತೀವಿ ನಾವು. ಹಾಗಾಗಿ ಆನ್ಲೈನಲ್ಲಿ ನೀವೇನಾದರೂ ಇದನ್ನು ಕೇಳಿ ಪಡಿಬೇಕಂದ್ರೆ ಚಾರ್ಕೋಲ್ ಪ ಅಂತ ಕೇಳಿ. ಆಮೇಲೆ ಕಲ್ಲುಪ್ಪು, ಇದೆರಡೇ ಇದಕ್ಕೆ ನಾವು ಯೂಸ್ ಮಾಡೋದು. ನನ್ನ ಹಲ್ಲು ನೋಡಿ ನೋಡಿ, ಯಾವುದು ನೋಡಿ, ಇದರಲ್ಲಿ ಒಂದು ಹಲ್ಲಿಗೆ ಮಾತ್ರ ನಾನು ಕ್ಯಾಪ್ ಹಾಕಿಸ್ಕೊಂಡಿದ್ದೀನಿ. ನಾನು ಬಂದಾಗ ಬಂದಾಗ ಈ ಪೌಡ್ರ್ ತೆಗೊ ಮಾಡಿ ಇಲ್ಲಿ ಉಜ್ಜುತ್ತೀನಿ, ಆಮೇಲೆ ತಗೊಂಡು ಕೂಡ ಹೋಗ್ತೀನಿ. ಈ ಥರ ನಾನು ಯಾವುದು ಹಲ್ಲು ಕಟ್ಟಿಸ್ಕೊಂಡಿಲ್ಲ.
ನೋಡಿ, ಇದರಲ್ಲಿ ನಮ್ಮ ಗಮ್ಮಿಗೆ ಒಳ್ಳೆ ಮಸಾಜ್ ಆಗುತ್ತೆ. ಗಮ್ಮು ಗಟ್ಟಿಯಾದರೆ ನಮಗೆ ಗಟ್ಟಿ ಪದಾರ್ಥಗಳನ್ನೆಲ್ಲ ತಿನ್ಬೋದು ನೋಡಿ. ಆಮೇಲೆ ಪೇಸ್ಟಲ್ಲಿ ಉಜ್ಜಿ, ಇಲ್ಲಾಂದರೆ ಮೊದಲು ಪೇಸ್ಟಲ್ಲಿ ಉಜ್ಜಿ ಆ ಮಧ್ಯೆಲ್ಲ ಕೊಳೆ ಎಲ್ಲ ಹೋಗಬೇಕಂದ್ರೆ ಪೇಸ್ಟ್ನ ಬ್ರಷ್ ಯೂಸ್ ಮಾಡಲೇಬೇಕು. ನಾನು ತೊಳೆದಾದ್ಮೇಲೆ ನಿಮಗೆ ನಾನು ಹಲ್ಲು ತೋರಿಸ್ತೀನಿ ನಾನು. ನೋಡಿ, ಇದು ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ನಾವು ಏನು ಹೇಳೋದು, ಹಲ್ಲಲ್ಲಿರುವ ಒಂದು ಏನು ಹೇಳೋದು, ಲೈಟ್ ಎಲ್ಲೋ ಕಲರ್ ಆಗುತ್ತಲ್ವೋ ವಯಸ್ಸಾಗ್ತಾ ಆಗ್ತಾ ಹಲ್ಲಲ್ಲಿರುವ ಎನಾಮಿಲ್ ನಷ್ಟ ಪಡುವಾಗ ಆ ಥರ ಆಗುತ್ತೆ. ಆದರೂ ಅದನ್ನು ಇದರಲ್ಲಿ ಉಳಿಸ್ಕೊಳ್ಬೋದು ನೋಡಿ. ಎಲ್ಲರೂ ಮನೇಲಿ ಮಾಡಿ. ಈಗ ಇದ್ದಿಲೆಲ್ಲ ಹಣ ಕೊಟ್ಟರೆ ಏನು ಸಿಗಲ್ಲ, ಇದ್ದಿಲು ಕಲ್ಲು ಉಪ್ಪಿನ ಪುಡಿ ಅಷ್ಟೇ, ಇನ್ನೇನಿಲ್ಲ. ಹ್ಞೂ ನೋಡಿ, ನೀವು ಕೆಲಸಕ್ಕೆಲ್ಲ ಹೋಗುವವರಾಗಿದ್ದರೆ ಮತ್ತೊಂದು ಸ್ವಲ್ಪ ಬ್ರಷ್ ಮಾಡಿ ಕೊನೆಯಲ್ಲಿ, ಯಾಕಂದರೆ ಅದು ಕಪ್ಪು ಕಪ್ಪು ಅಲ್ಲಲ್ಲಿ ಕಾಣುತ್ತೆ ಈ ಇದ್ದಿಲ್ದು. ಹಳೆ ಕಾಲದವರಿಗೆ ಅದಕ್ಕೆ ನೋಡಿ ಹಲ್ಲೆಲ್ಲ ಅಷ್ಟು ಗಟ್ಟಿಯಾಗಿದ್ದಿದ್ದು ನೋಡಿ. ನನ್ನ ಹಲ್ಲನ್ನು ಯಾರಾದರೂ ನನ್ನ ಹಲ್ಲಿಗೆ ನನ್ನ ಕಣ್ಣೇ ಬೀಳುತ್ತೆ, ಸೆಟ್ ಥರ ಇಲ್ವೋ ನೋಡಿ. ಜಾಸ್ತಿ ಕೇರ್ ಮಾಡಲ್ಲ ನನ್ನ ಹಲ್ಲನ್ನು ನಾನು ಈ ಥರ ಇಡ್ಡಿಲ ಇಡ್ಲಿ ಪುಡಿಯಲ್ಲೆಲ್ಲ ಉಜ್ತೀನಿ. ಚಿಕ್ಕ ಮಕ್ಕಳಿಗೆ ಕೂಡ ಇದೆಲ್ಲ ಅಭ್ಯಾಸ ಮಾಡಿಸಿ ಆಯಿತಾ. ನೋಡಿ ನನ್ನ ಹಲ್ಲು ಈಗ ತೋರಿಸಲ ನಿಮಗೆ ನೋಡಿ. ನೋಡಿ ಇದ್ದಿಲೆಲ್ಲ ತೊಳೆದೆಲ್ಲ ಆಯಿತು. ಇವಾಗ ಮತ್ತೆ ಬೇಕಂದ್ರೆ ಹೊರಗಡೆ ಎಲ್ಲ ಹೋಗ್ಬೇಕಂದ್ರೆ ಬ್ರಷಲ್ಲಿ ತೊಳೆಯೋಣ. ನಾನು ಇದ್ದಿಲಲ್ಲಿ ತೊಳೆದು ನಿಮ್ಗೆ ಇವಾಗ ನನ್ನ ಹಲ್ಲನ್ನು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನನ್ನ ಹಲ್ಲು ನೋಡಿ. ನಾನು ಫಿಫ್ಟಿ ಪ್ಲಸ್ ನೋಡಿ, ನನಗೆ ಹಲ್ಲು ನೋಡಿ ಹೇಗಿದೆ ನೋಡಿ. ಇದನ್ನು ಈ ಕ ಕಪ್ಪುದು ಕಲೆ ಇರುತ್ತಲ್ವ, ಈಗ ನಾವು ಏನು ಹೇಳೋದು ಈ ಮಸಿಯಲ್ಲಿ ತೊಳೆದಿದ್ದು, ಅದೇನಾದರೂ ನಮಗೆ ಮನೆಯಿಂದ ಹೊರಗಡೆ ಎಲ್ಲ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ಬ್ರಷ್ ಮಾಡಿದರೆ ಅದು ಕೂಡ ಹೋಗುತ್ತೆ. ಹಾಗಾಗಿ ಎಲ್ಲರೂ ಈ ಥರ ಮನೆಯಲ್ಲಿ ಮಾಡಿ. ಈಗ ಏನು ಆನ್ಲೈನಲ್ಲೇ ಇದ್ದಿಲ್ ಬೇಕಂದರೆ ಬರುತ್ತೆ. ಆಮೇಲೆ ಮನೇಲಿ ಒಲೆ ಮಾಡುವ ಇರುವವರಿಗೆ ಇನ್ನೂ ಈಸಿಯಾಗಿ ಸಿಗುತ್ತೆ. ನಮ್ಮದೆಲ್ಲ ಇಲ್ಲೇ ತಯಾರಾಗಿರುವ ಇದ್ದಿಲು ಇದು, ಒಲೆ ಅಡಿಗೆ ಮಾಡ್ತಾರಲ್ವ ಮನೆ ಒಳಗಡೆ, ಆವಾಗ ಸಿಕ್ಕಿರುವ ಇದ್ದಿಲು. ಇದ್ದಿಲು ಈಗ ಸಿಕ್ಕಿಲ್ಲ ಅಂದರೆ ಹೊರಗಡೆಯಿಂದ ತರಿಸಿ ಈ ಥರ ಸ್ವಲ್ಪ ಉಪ್ಪು ಹಾಕಿ ಮಾಡ್ಬೋದು. ಆಮೇಲೆ ಮಾವಿನ ಎಲೆ ಚಿಗುರಲ್ಲಿ ಕೂಡ ಹಲ್ಲು ಉಜ್ಜಿಬೋದು, ಅದು ಕೂಡ ಸೂಪರಾಗಿರುತ್ತೆ. ಬೇವಿನ ಚಿಗುರಲ್ಲಿ ಹಲ್ಲನ್ನು ಉಜ್ಜಿಬೋದು. ಮತ್ತು ಗೇರು ಹಣ್ಣು ಇದೆ ಅಲ್ವಾ, ಆ ಮರದ ಚಿಗುರಲ್ಲಿ ಇನ್ನಷ್ಟು ಸೂಪರು ಹಲ್ಲು ಉಜ್ಜಿದ್ರೆ. ಅದಕ್ಕೂ ಕೂಡ ಒಂಚೂರು ಉಪ್ಪು ಹಾಕ್ಬಿಟ್ಟು, ಅದರಲ್ಲೇ ಗೇರು ಹಣ್ಣಿನ ಎಲೆ ಚಿಗುರೇ ಆಗಬೇಕಂತಿಲ್ಲ, ಸ್ವಲ್ಪ ದಪ್ಪ ಎಲೆ ಆದ್ರೂ ಅದನ್ನು ಪುಡಿ ಮಾಡಿನೂ ಮಾಡ್ಬೋದು, ಹಾಗೆ ಅದಕ್ಕೆ ಉಪ್ಪಿನ ಪುಡಿ ಬೆರೆಸಿ ಹಲ್ಲುಜ್ಜಿಬೋದು. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಬೇಕು. ನಮ್ಮ ಹಲ್ಲು ಚೆನ್ನಾಗಿದ್ದರೆ ನಾವು ನಗುವಾಗಲೂ ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ನಂದು ನೋಡಿ ಈಗ ಸ್ವಲ್ಪ ಮಸಿ ಬಣ್ಣ ಇದೆ, ಅದನ್ನು ಇವಾಗ ತೆಗಿಬೇಕು ಬ್ರಷ್ ಮಾಡಿ.
ಫಸ್ಟ್ ಹಳೇ ಕಾಲದಲ್ಲಿ ಇದಲ್ವ, ಇದರಲ್ಲಿ ಅಲ್ವಾ ಹಲ್ಲೆಲ್ಲ ಉಜ್ಜುತ್ತಾ ಇದ್ದಿದ್ದು. ಆಮೇಲೆ ನಾವು ಹುಟ್ಟುವ ಮೊದಲೇ ಬಂದಿದೆ ಯಾವುದು ಬಿನಾಕ. ಆಮೇಲೆ ನಂಗೆ ನೆನಪಿದೆ ನಮ್ಮ ಅಪ್ಪ ತರ್ತಾ ಇದ್ದಿದ್ದು ಕಾಲ್ಗೇಟ್ ಅದೆಲ್ಲ ಇತ್ತು. ಆಮೇಲೆ ಇವಾಗ ಇವಾಗ ಹೇಳಿ ಹೇಳೋದೇ ಬೇಡ. ಒಂದು ಹುಟ್ಟುವಾಗಲೇ ಹಲ್ಲು ಚಂದ ಇರೋ ಹುಡುಗಿಯರನ್ನು ತಂದು ಟಿ ವಿಯಲ್ಲಿ ತೋರಿಸಿ, ನೀವು ಹಲ್ಲು ಈ ಪೇಸ್ಟ್ ಹಾಕಿ ನಿಮಗೆ ಈ ಥರ ಆಗುತ್ತೆ ಹಲ್ಲು ಅಂತೆಲ್ಲ ಹೇಳ್ತಾರೆ. ಒಟ್ಟಲ್ಲಿ ಇದೆಲ್ಲ ನ್ಯಾಚುರಲ್, ನಮ್ಮದೆಲ್ಲ ನ್ಯಾಚುರಲ್ ಹಲ್ಲು ಇದು, ನ್ಯಾಚುರಲ್ ಕಲರ್. ಇದಕ್ಕೇನು ಆರ್ಟಿಫಿಷಿಯಲ್ ಕಲರ್ ಹಾಕಿಲ್ಲ ನಾವು. ಹಾಗೆ ಎಲ್ಲರಿಗೂ ಟಾಟಾ ಬಾಬಾಯ್. ನನ್ನ ಈ ಸಲಹೆಯನ್ನು ತಗೊಂಡು ಚೆನ್ನಾಗಿ ಎಲ್ಲನ್ನು ಕ್ಲೀನಾಗಿ ಇಟ್ಕೊಳ್ಳಿ. ಟಾಟಾ ಒಂದು.